ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel Jyothi's Nalapaka. ನಾವಿವತ್ತು ಊರಿಗೆ ಹೋಗಿದ್ವಿ. ರಿಟರ್ನ್ ಬರಬೇಕಾದ್ರೆ ಕ್ಲೇ ಪಾಟ್ ತೊಗೊಳ್ಳೋಣ ಅಂತ ಐಡಿಯಾ ಇತ್ತು. ತುಂಬ ಟೈಮ್ಸ್ ಹೋದಾಗೆಲ್ಲ ಮಿಸ್ ಆಗ್ತಿತ್ತು, ರೋಡ್ ಮಿಸ್ ಆಗ್ತಿತ್ತು ಅಥವಾ ನಾವೇ ಮರೆತೋಗ್ತಿದ್ವಿ. ಸ್ಟೋರ್ ನೋಡಿದಾಗ ನೆನಪಾಗ್ತಿತ್ತು. ಸೊ ಈ ಸಲ ನೆನಪಿಟ್ಕೊಂಡು ರಿಟರ್ನ್ ಬರಬೇಕಾದ್ರೆ ಬೆಂಗಳೂರು ಟು ನೆಲಮಂಗ್ಲ, ಆ ನೆಲಮಂಗ್ಲ ಟು ಬೆಂಗಳೂರು ಹೈವೇಗೆ ಹೋಗ್ತೀವಲ್ಲ, ಆ ರೋಡಲ್ಲಿ ನೀವು ಸರ್ವಿಸ್ ರೋಡಲ್ಲಿ ಬಂದರೆ ಶಾಪ್ ನಿಮಗೆ ಬೇಗ ಸಿಗುತ್ತೆ. ನೀವಿಲ್ಲ ಅಂತ ಬೆಂಗಳೂರು ಹೈವೇಲಿ ಹೋದರೆ ನಿಮಗೆ ಸ್ಟೋರ್ ಕಾಣಿಸುತ್ತೆ, ಬಟ್ ಹೋಗ್ಲಿಕ್ಕಾಗೋದಿಲ್ಲ. ಬ್ಯಾರಿಕೇಡ್ ಎಲ್ಲ ಇರೋದ್ರಿಂದ ರಿಟರ್ನ್ ಬರೋದಕ್ಕೂ ತುಂಬಾ ಕಷ್ಟ ಆಗುತ್ತೆ. ನೀವು ಅದಕ್ಕೋಸ್ಕರ ಸರ್ವಿಸ್ ರೋಡ್ ತೊಗೊಂಡೇ ಬನ್ನಿ, ನಿಮಗೆ ಶಾಪ್ ಬೇಗ ಸಿಗುತ್ತೆ. ನಾವು ಸರ್ವಿಸ್ ರೋಡಲ್ಲೇ ಬರ್ತಾಯಿದ್ವಿ. ಶಾಪ್ ಸಿಗ್ತಾ ಇಲ್ಲ, ಮಿಸ್ ಆಯಿತಾ ಅಂತಲೇ ಅಂದ್ಕೊತಿದ್ವಿ. ನನಗೆ ಡೌಟಲ್ಲೇ ಹೋಗ್ತಿದ್ವಿ, ಬಟ್ ಶಾಪ್ ಸಿಕ್ತು. ಶಾಪ್ ನೇಮ್ ಬಂದು ಕ್ಲೇ ಕ್ರಾಫ್ಟ್ ಅಂತ. ಇದು ತುಂಬಾ ಚೆನ್ನಾಗಿದೆ. ನಾನು ತುಂಬ ಟೈಮಿಂದ ವಾಚ್ ಮಾಡ್ತಿದ್ದೆ, ಇದು ಹೋಗೋಣ ಹೋಗೋಣ ಅಂತ, ಆಗ್ತಾನೆ ಇರಲಿಲ್ಲ. ಬಟ್ ಈ ಸಲ ಬಂದಿದ್ದೀವಿ. ಸೊ ಇದರಲ್ಲಿ ಏನೇನೆಲ್ಲ ಐಟಮ್ಸ್ ಸಿಗುತ್ತೆ ಮತ್ತು ಯಾವ ಥರ ಯೂಸ್ ಮಾಡೋದು ಅಂತ ನಾನು ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲೂ ತಿಳಿಸ್ಕೊಡ್ತೀನಿ. ಈಗ ಯಾಕೆ ವೆಯ್ಟ್ ಮಾಡೋದು, ಬನ್ನಿ ಒಳಗಡೆ ಹೋಗೋಣ, ಯಾವುದ್ಯಾವ್ದೆಲ್ಲ ಐಟಮ್ಸ್ ಸಿಗುತ್ತೆ ಅಂತ ನೋಡೋಣ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬರ್ತಿರೋದು ಈ ಶಾಪ್ಗೆ. ಬರ್ತಿದ್ದಂಗೆ ಎಂಟ್ರೆನ್ಸಲ್ಲೇ ನಿಮಗೆ ತುಂಬಾ ಐಟಮ್ಸ್ ಸಿಗುತ್ತೆ. ಡೆಕೋರೇಷನ್ ಐಟಮ್ಸ್ ಇರುತ್ತೆ, ಕುಕ್ಕಿಂಗ್ ಐಟಮ್ಸ್ ಇರುತ್ತೆ, ಮತ್ತು ಪ್ರಾಣಿಗಳ್ದು ಕೂಡ ಮಣ್ಣಲ್ಲೇ ಮಾಡಿರ್ತಾರೆ. ತುಂಬಾ ಐಟಮ್ಸ್ ಸಿಗುತ್ತೆ. ನೀವು ಎಕ್ಸಿಬಿಷನ್ ಸೆಂಟರ್ಗೆ ಹೋದಾಗ ಯಾವ ಥರ ಫೀಲ್ ಆಗುತ್ತೋ ನಿಮಗೆ ಅದೇ ಥರ ಫೀಲ್ ಆಗುತ್ತೆ. ಬಟ್ ಇಲ್ಲೆಲ್ಲ ಮಣ್ಣಿಂದ ಮಾಡಿರ್ತಾರೆ. ಇಲ್ಲಿ ಬುದ್ಧ ಕೂಡ ಇತ್ತು, ದೀಪಗಳು ಇತ್ತು, ಮತ್ತು ಪಾಟ್ಸು ಮತ್ತು ಕುಕ್ಕಿಂಗ್ ಐಟಮ್ಸು ಎಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು ಸ್ಟೋರಲ್ಲಿ ಆ್ಯಕ್ಚುಲಿ ನೋಡೋದಕ್ಕೆ. ನನಗಂತೂ ಫಸ್ಟ್ ಟೈಮ್ ಬಂದಾಗ ತುಂಬಾ ಖುಷಿ ಆಯಿತು, ಯಾವುದ್ಯಾವ್ದೆಲ್ಲ ಐಟಮ್ಸ್ ಸಿಗುತ್ತೆ ಅಂತ. ನಾನು ಫಸ್ಟು ಐಟಮ್ಸ್ ಏನೇನೆಲ್ಲ ಇದೆ ಅಂತ ನೋಡ್ತಾ ಇದ್ದೆ. ಇಲ್ಲಿ ಜಾಸ್ತಿ ನನಗೆ ಕಾಣಿಸಿದ್ದೆ ಬುದ್ಧ ಐಟಮ್ಸು ತುಂಬಾ ಇತ್ತು, ತುಂಬ ಚೆನ್ನಾಗಿ ಡೆಕೋರೇಟಿವ್ ಆಗಿತ್ತು. ಹಾಗೆ ಇಲ್ಲಿ ನೀರಿಂದು ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ಅದು. ನಾನು ಆಲ್ಮೋಸ್ಟ್ ಪ್ಲಾಸ್ಟಿಕ್ಕಲ್ಲಿ ನೋಡಿದ್ದೆ, ಬಟ್ ಈ ಥರ ಇದೇ ಫಸ್ಟ್ ನೋಡ್ತಿರೋದು. ಮತ್ತು ಗಣೇಶ ಮೂರ್ತಿದು ಕೂಡ ಇತ್ತು. ಕೇಳಿದ್ದಕ್ಕೆ ಅವರು ಸುಮ್ಮನೆ ಶೋ ಪೀಸ್ ಅದು ಅಂತ ಹೇಳಿದ್ರು. ಹಾಗೆ ವಾಟರ್ ಬಾಟಲ್ಸ್ ಇತ್ತು, ಮತ್ತು ಗ್ಲಾಸಸ್ಸು, ಟೀ ಕಪ್ಸು ಕೂಡ ಇತ್ತು. ನೀರಿನ ಗ್ಲಾಸು, ವೈನ್ ಗ್ಲಾಸು ಎಲ್ಲ ಮಣ್ಣಿನಲ್ಲೇ ಮಾಡಿರೋದು ಇದೆಲ್ಲ ಇಲ್ಲೇನು ಕಾಣಿಸ್ತಿದೆಯಲ್ಲ. ಮತ್ತು ಅನಿಮಲ್ಸದ್ದು ಕೂಡ ಮಾಡಿಟ್ಟಿದ್ರು. ಮತ್ತು ಪ್ಲೇಟ್ಸ್ ಕೂಡ ತುಂಬಾ ಅವೈಲೇಬಲ್ ಇರುತ್ತೆ ಇಲ್ಲಿ, ನೀವು ಬೇಕಾದರೆ ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಹೇಳಿದ್ನಲ್ಲ, ಬುದ್ಧ ನೋಡಿ, ಒಂದು ಆ ಫುಲ್ಲು ಬುದ್ಧ ಐಟಮ್ಸೇ ಇದೆ ಇಲ್ಲಿ.
ನಾವು ಕೇಳ್ತಾ ಇದ್ವಿ, ಇದೆಲ್ಲ ಏನು ಮಣ್ಣಲ್ಲೇನ ಮಾಡಿರೋದು ಅಂತ. ಒಂದೊಂದು ಡಿಸೈನ್ ಆಗಿತ್ತು, ಪೇಂಟ್ ಕೂಡ ಮಾಡಿದರು. ಮತ್ತು ನಿಮ್ಗೆ ಇಲ್ಲಿ ಕಾಣಿಸೋದೆಲ್ಲ ಇದು ಅಡುಗೆ ಐಟಮ್ಸು, ಕುಕ್ಕಿಂಗ್ದೇ ಒಂದು ಸಪ್ರೇಟ್ ಸೆಕ್ಷನ್ ಅಂತ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಇದು ಬಂದು ಗೂಬೆ, ಗೂಬೆದು ವಾಲ್ ಹ್ಯಾಂಗಿಂಗ್ ಅನ್ ಅಂತ ಹೇಳಿದರು. ನಾನು ಚೆಕ್ ಮಾಡ್ತಿದ್ದೆ, ಬಟ್ ತೊಗೊಳಕ್ಕೂ ಮುಂಚೆ ನಿಮ್ಮದು ಮೈಂಡ್ಸೆಟ್ ಕರೆಕ್ಟಾಗಿ ಇಟ್ಕೊಳ್ಳಿ, ಯಾಕಂದರೆ ಇದು ಒಡೆದೋಗೋ ಚಾನ್ಸಸ್ ಇರುತ್ತೆ. ನಾನು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತಾನೆ ನೋಡ್ಕೊತಾ ಹೋಗ್ತಿದ್ದೆ. ಮತ್ತು ನಿಮಗೆ ಹೂಜಿ ಎಲ್ಲ ಸಿಗುತ್ತೆ ಇಲ್ಲಿ. ಮತ್ತು ನಿಮಗಿಲ್ಲಿ ತುಂಬಾ ಐಟಮ್ಸ್ ಕೂಡ ಸಿಗುತ್ತೆ ನೋಡಲಿಕ್ಕೆ, ನೀವು ಬೇಕಾದರೆ ಪರ್ಚೇಸ್ ಕೂಡ ಮಾಡ್ಬೋದು. ಇಲ್ಲಿ ತುಂಬಾ ದೀಪಗಳು ಮತ್ತು ಧೂಪ ಹಾಕ್ತೀವಲ್ಲ ಆ ಥರದ್ದು ಕೂಡ ಇತ್ತು. ಸುಮಾರು ಪ್ರಾಣಿಗಳು ಕೂಡ ಇತ್ತು. ಮತ್ತು ಪಾಟಲ್ಲೆಲ್ಲ ತುಂಬಾ ಡಿಸೈನಾಗಿ ಮಾಡಿದರು. ಮತ್ತು ಇಲ್ಲೆಲ್ಲ ಏನು ಕಾಣಿಸ್ತಿದೆ ಅಲ್ಲ, ಇದೆಲ್ಲ ಅಡುಗೆ ಐಟಮ್ಸು. ಆ ಕಡೆ ಎಲ್ಲ ಹೂಜಿ ಮತ್ತು ಬುದ್ಧ ಐಟಮ್ಸ್ ಇರುತ್ತೆ. ನಿಮ್ಗೆ ಎಲ್ಲ ಬಂದು ಅನಿಮಲ್ಸ್ ಟೈಪಲ್ಲಿರುತ್ತೆ, ಬೆಕ್ಕು ಮತ್ತು ನಾಯಿ ಎಲ್ಲ ಅನಿಮಲ್ಸ್ದು ಮಾಡಿ ಇಟ್ಟಿದ್ರು. ನಾನು ಹಾಗೆ ಚೆಕ್ ಮಾಡ್ತಿದ್ದೆ. ಮತ್ತು ಈ ಸೆಕ್ಷನ್ ಬಂದರೆ ನಿಮಗೆ ಇದು ಫುಲ್ಲು ಪಾಟ್ ಸೆಕ್ಷನ್ ಆಗಿರುತ್ತೆ. ಮತ್ತು ಇದು ಕೂಡ ನಿಮಗೆ ಕಿಚನ್ ಐಟಮ್ಸ್ ಅಂತಲೇ ಹೇಳ್ಬೋದು. ನೋಡಿ ಇಲ್ಲೆಲ್ಲ ಏನು ಕಾಣಿಸ್ತಿದೆ ಅಲ್ಲ, ತುಂಬಾ ಐಟಮ್ಸ್ ಇದೆ. ಮತ್ತು ಒಂದು ಸೆಕ್ಷನಲ್ಲೆಲ್ಲ ನಿಮಗೆ ದೀಪಗಳು ಇನೋವೇಟಿವ್ ಆಗಿ ಕೂಡ ಇತ್ತು, ತುಂಬಾ ಚೆನ್ನಾಗಿ ಕೂಡ ಇತ್ತು. ಇದು ಬಂದು ಗೋಡನ್ ಅನಿಸುತ್ತೆ, ಇಲ್ಲೂ ತುಂಬ ಐಟಮ್ಸ್ ಕೂಡ ಇತ್ತು. ಸೊ ಹಾಗೆ ನೋಡ್ತಾ ಬರ್ತಿದ್ವಿ ನಾವಿಲ್ಲಿ. ಇಲ್ಲೆಲ್ಲ ದೀಪ ಐಟಮ್ಸ್ ಕೂಡ ಇತ್ತಲ್ಲ. ಇಲ್ಲಿ ನೋಡಿ ಗಣೇಶಂದು ಎಷ್ಟು ಡೆಕೋರೇಟಿವ್ ಆಗಿ ಕಾಣಿಸ್ತಿದೆ. ಇದು ನಮ್ಮ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಅರಿಶಿನ ಕುಂಕುಮ ಹಾಕ್ಕೊಳ್ಳೋದಕ್ಕೆ ಸಪ್ರೇಟ್ ಇದೆಲ್ಲ ಮಣ್ಣಲ್ಲೇ ಮಾಡಿದ್ರು, ಅದು ತುಂಬ ಚೆನ್ನಾಗಿತ್ತು. ಇದು ಬಂದು ನಿಮಗೆ ಶೋ ಪೀಸಲ್ಲಿ ಇಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಬಾಗಿಲಿಂದ ಹಾಕೋದು. ಮತ್ತು ಇದು ಕೂಡ ದೀಪ ಐದು ಅಥವಾ ಆರು ಆ ಥರದ್ದೆಲ್ಲ ದೀಪ ಇತ್ತು. ಅದ್ರ ಮೇಲೆ ಗಣೇಶ ಇಟ್ಟಿದ್ದು, ತುಂಬ ಚೆನ್ನಾಗಿತ್ತು. ಫೌಂಟನ್ ಟೈಪ್ ಬರುತ್ತಲ್ಲ ಆ ಟೈಪಲ್ಲಿ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ವಿಸಿಟ್ ಮಾಡಿ. ಆ್ಯಕ್ಚುಲಿ ಕ್ಲೇ ಪಾಟ್ಸ್ ಯೂಸ್ ಮಾಡೋದ್ರಿಂದ ತುಂಬಾ ಯೂಸಸ್ ಇದೆ. ಈಗ ನಾನೆಲ್ಲ ನೋಡ್ತಾ ಇದ್ದೆ. ಇದೆಲ್ಲ ನೋಡಿ, ಹಸು ಡಿಸೈನು, ಆಮೆ ಡಿಸೈನು ಆ ಥರದಲ್ಲೆಲ್ಲ ಡೆಕೋರೇಟಿವ್ ಆಗಿತ್ತು. ಇದು ಅಷ್ಟೇ ದೀಪ ಹಚ್ಚೋದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮಣ್ಣಿಂದಲ್ವ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ತೊಗೊಳೋದಕ್ಕೆ ಭಯ ಆಗ್ತಿತ್ತು. ನಾನು ಫಸ್ಟೇ ಎಲ್ಲ ಐಟಮ್ಸು ಬೀಳಿಸ್ಬಿಡ್ತೀನಿ, ಅದಕ್ಕೆ ನಾನು ಜಾಸ್ತಿ ಐಟಮ್ಸ್ ಏನು ಪರ್ಚೇಸ್ ಮಾಡೋಕ್ಕೋಗಲಿಲ್ಲ. ಕುಕ್ಕಿಂಗ್ ಐಟಮ್ಸು ಪರ್ಚೇಸ್ ಮಾಡಿದೆ ನಾನು ಆಲ್ಮೋಸ್ಟು. ಇದು ಸುಮ್ಮನೆ ಬಂದಿದ್ವಲ್ಲ ಶಾಪ್ಗೆ, ಹಾಗೆ ನೋಡ್ತಾ ಇದ್ವಿ ಅಷ್ಟೇ. ಮತ್ತು ಇಲ್ಲಿ ಸುಮಾರು ದೀಪದ ಐಟಮ್ಸೇ ಇತ್ತು. ಮತ್ತು ಇದೆಲ್ಲ ಗಣೇಶ ಐಟಮ್ಸು, ಅದು ತುಂಬಾ ಜಾಸ್ತಿ ಇಟ್ಟಿದ್ರು.
ಮತ್ತು ಇದೆಲ್ಲ ದೇವ್ರ ಐಟಮ್ಸ್ ಇತ್ತು. ಮತ್ತು ಇಲ್ಲಿ ನೋಡಿ, ತುಂಬ ಗೋಡೆಗೆ ಹಾಕೋದು ಇತ್ತು ಮತ್ತು ದೀಪ ಟೈಪು ಇತ್ತು. ಇದು ಬಂದು ಕೌಂಟರ್ ಸೆಕ್ಷನ್ ಅಥವಾ ಬಿಲ್ಲಿಂಗ್ ಸೆಕ್ಷನ್ ಆಗಿರುತ್ತೆ. ಸೊ ಈ ಕಡೆ ಎಲ್ಲ ಫುಲ್ಲು ನಿಮಗೆ ಹೂಜಿ ಟೈಪ್, ನೀರು ಇಡ್ತೀವಲ್ಲ ಮಡಕೆ, ಆ ಟೈಪಲ್ಲಿತ್ತು. ಇಲ್ಲೆಲ್ಲ ನಿಮಗೆ ಪಾಟ್ ಇತ್ತು. ಹಾಗೆ ಇಲ್ಲಿ ನಿಮಗೆ ತುಂಬಾ ಐಟಮ್ಸ್ ಕೂಡ ಇತ್ತು. ನಾನು ಪರ್ಚೇಸ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನಾನು ಫಸ್ಟು ಇದು ನೀರಿನ ಗ್ಲಾಸ್ ನೋಡಿದೆ, ಇದು ತುಂಬ ಚೆನ್ನಾಗಿತ್ತು. ಇದರಲ್ಲಿ ಆ್ಯಕ್ಚುಲಿ ನಿಮಗೆ ಮಣ್ಣಿನ ಪಾತ್ರೆ ಅಥವಾ ಮಣ್ಣಿಂದು ನೀರಿನ ಗ್ಲಾಸ್ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಮತ್ತು ಇದ್ರಲ್ಲಿ ಸುಮಾರು ನ್ಯೂಟ್ರಿಯೆಂಟ್ಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಗ್ಲಾಸ್ನ ಸೆಲೆಕ್ಟ್ ಮಾಡಿ ಅವ್ರ ಕೈಗೆ ಕೊಟ್ಟೆ, because ನಾನು ಬೀಳಿಸ್ಬಿಡ್ತೀನಿ ಅಂತ. ಆಮೇಲೆ ಅವನೇ ಸಜೆಷನ್ ಕೇಳಿದೆ, ಕುಕ್ಕಿಂಗ್ಗೆ ಯಾವ್ದು ಚೆನ್ನಾಗಿರುತ್ತೆ ಅಂತ. ಅವ್ರು ಇದು ಸಜೆಸ್ಟ್ ಮಾಡಿದ್ರು. ಸೊ ನಾನು ಕೇಳ್ಕೊತಾ ಇದ್ದೆ, ಇದು ಯಾವ ರೀತಿ ಯೂಸ್ ಮಾಡೋದು ಮತ್ತು ಒಡೆದೋಗುತ್ತಾ ಇಲ್ವಾ ಅಂತ. ನಾನು ಸುಮಾರು ವೀಡಿಯೋಸ್ ನೋಡಿದ್ದೆ, ಒಂದೊಂದು ವೀಡಿಯೋದಲ್ಲಿ ಒಡೆದೋಗಿತ್ತು. ಅವ್ರು ಫಸ್ಟ್ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತಿದ್ರು. ನಾನು ಒಂದು ಟೂ ಟು ತ್ರೀ ಟೈಮ್ಸ್ ಕೇಳ್ತಾ ಇದ್ದೆ, ಒಡೆದೋಗಲ್ವಾ ಅಥವಾ ಯಾವ್ದು ಯೂಸ್ ಮಾಡಬೇಕು, ಯಾವ ನೀರು ಯೂಸ್ ಮಾಡಬೇಕು, ಫ್ಲೇಮ್ ಹೈ ಇಟ್ಕೊಬೇಕಾ ಇಲ್ಲ ಲೋ ಇಟ್ಕೊಬೇಕಾ ಅಂತ ಎಲ್ಲ ಕೇಳಿ ವಿಚಾರಿಸ್ತಿದ್ದೆ. ಅವರು ತುಂಬಾ ಹೆಲ್ಪ್ ಮಾಡಿದ್ರು ಮತ್ತು ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು ಯಾವ ರೀತಿ ಯೂಸ್ ಮಾಡೋದು ಅಂತ. ನಾನು ಯಾವ ರೀತಿ ಯೂಸ್ ಮಾಡೋದು ಅಂತ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ. ಸೊ ಫಸ್ಟು ನಾನು ಪಾಟ್ಸ್ ಎಲ್ಲ ಇದು ಸೆಲೆಕ್ಟ್ ಮಾಡ್ತಿದ್ದೆ, ಯಾವ್ದು ಯಾವ್ದು ತೊಗೊಳ್ಳೋದು ಇಲ್ಲ ತೊಗೊಳ್ಳೋದು ಬೇಡವಾ ಅಂತ. ಮತ್ತು ಅಲ್ಲೇ ಇನ್ನೊಬ್ಬರು ಕೂಡ ಇದ್ದರು, ಅವರು ಬಂದು ಎಕ್ಸ್ಪ್ಲೈನ್ ಮಾಡ್ತಿದ್ದರು. ಸೊ ನಾನು ಒನ್ ಟೂ ತ್ರೀ ಟೈಮ್ಸ್ ಕೇಳ್ತಾನೆ ಇದ್ದೆ, ಒಡೆಯೋದಿಲ್ವಾ ಅಥವಾ ಏನು ಯೂಸಸ್ ಇರುತ್ತೆ ಅಂತ ಎಲ್ಲ. ಅವರು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ನಾನು ಒಂದು ಮೂರಿಂದ ನಾಲ್ಕು ಪಾಟ್ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ನೋಡ್ತಿದ್ರು. ಅವರು ಬ್ಲ್ಯಾಕ್ ಕಲರ್ ತೊಗೊಳ್ಳೋಣ ಅಂತಿದ್ರು. ನಾನು ಬೇಡ, ರೆಡ್ಡೇ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದೆ. ಬಟ್ ಅವ್ರು ನೋಡ್ತಾಯಿದ್ರು. ಅದು ಒಂದು ಸೆಲೆಕ್ಟ್ ಮಾಡಿದ್ವಿ, ಬಟ್ ಲಾಸ್ಟಲ್ಲಿ ಬೇಡ ಅಂತ ಇದು ಮಾಡಿದ್ವಿ. ಆ್ಯಕ್ಚುಲಿ ನಿಮಗೆ ಮಣ್ಣಿನ ಪಾತ್ರೆಯಲ್ಲಿ ಕ್ಯಾಲ್ಶಿಯಮ್ಮು, ಫಾಸ್ಫರಸ್ಸು, ಐರನ್ನು, ಮೆಗ್ನೀಷಿಯಮ್ ಇದೆಲ್ಲ ಸಿಗುತ್ತೆ. ತುಂಬಾ ಬೆನಿಫಿಟ್ಸ್ ಇರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಕ್ಲೇ ಬಂದು ಆಲ್ಕ್ಲೈನ್ ಆಗಿರೋದ್ರಿಂದ ಆ್ಯಸಿಡಿಟಿ ಏನೂ ಇರೋದಿಲ್ಲ ನಿಮಗೆ ಫುಡ್ ಮಾಡ್ಕೊಂಡು ತಿನ್ನೋದ್ರಿಂದ. ಹಾಗೆ ನನ್ನ ಮಗ ಕೂಡ ತುಂಬಾ ಗಲಾಟೆ ಮಾಡ್ತಿದ್ದ, ಹಠ ಮಾಡ್ತಿದ್ದ. ಅವನು ಕೂಡ ಸಜೆಸ್ಟ್ ಮಾಡ್ತಿದ್ದ, ಇದು ತಗೊಳ್ಳಿ, ಇದು ತಗೊಳ್ಳಿ ಅಂತ. ಚಿಕ್ಕ ಮಕ್ಕಳಲ್ವ, ಎಲ್ಲ ಹೇಳ್ತಾರೆ. ಸೊ ನಾನು ಹೇಳ್ತಿದ್ದೆ, ಬಾಣಲಿ ಟೈಪ್ ತೊಗೊಳ್ಳೋಣ ಅಂತ ಬಾಣಲಿ ಟೈಪ್ ತೊಗೊಂಡ್ವಿ ನಾವು. ಆ್ಯಕ್ಚುಲಿ ಒಂದು ಬಾಣಲಿ, ಒಂದು ದೊಡ್ಡದು ಕಡಾಯಿ ಟೈಪ್ ಒಂದು ತೊಗೊಂಡ್ವಿ. ಮತ್ತು ಸಾಂಬಾರು ಮಾಡೋದಕ್ಕೊಂದು ಚಿಕ್ಕದು ತಪ್ಪಲೆ ಥರದ್ದು ತೊಗೊಂಡ್ವಿ. ಹಾಗೆ ಅನ್ನ ಮಾಡೋದಕ್ಕೂ ಒಂದು ತೊಗೊಂಡ್ವಿ. ಅಯ್ಯೋ, ನಮ್ಮ ಮಗನೂ ಹೇಳ್ತಾ ಇದ್ದ ಇದು ಇದು ಅಂತ. ನಾನು ಕುತ್ಕೊಂಡ್ಬಿಟ್ಟಿದ್ದೆ. ಅವನು ತುಂಬ ಹಠ ಮಾಡ್ತಿರ್ತಾನೆ, ಅದಕ್ಕೋಸ್ಕರ ಯಾವ್ದು ನೋಡೋದು ಅಂತ ಅವನ್ನೇ ಕೇಳ್ತಿದ್ದೆ, ಯಾವ್ದು ತೊಗೊಳ್ಳೋಣ ಅಂತ. ಅವನು ಸುಮ್ಮನೆ ಇದ್ದ, ಏನು ಅಷ್ಟೊಂದು ಗಲಾಟೆ ಮಾಡಿಲ್ಲ. ನೀವು ಟ್ರೈ ಮಾಡಿ. ಆ್ಯಕ್ಚುಲಿ ಮಣ್ಣಿನ ಪಾತ್ರೆಯಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ, ಹೆಲ್ತ್ಗೂ ಕೂಡ ತುಂಬಾ ಇಂಪಾರ್ಟೆಂಟು. ಫಸ್ಟೆಲ್ಲ ಮಣ್ಣಿನ ಪಾತ್ರೆಯಲ್ಲೇ ಯೂಸ್ ಮಾಡ್ತಿದ್ದಿದ್ದು, ಅಂದರೆ ಅಡುಗೆ ಮಾಡ್ತಿದ್ದಿದ್ದು, ನೀರೆಲ್ಲ ಮಣ್ಣಿನ ಪಾತ್ರೆಯಲ್ಲೇ ಸ್ಟೋರ್ ಮಾಡ್ತಿದ್ದಿದ್ದು. ಈಗಲೇ ಅನಿಸುತ್ತೆ ಡಿಸೈನ್ ಡಿಸೈನ್ ಆಗಿರೋ ಪಾತ್ರೆಗಳು ಬಂದಿದೆ, ಕಢಾಯಿ, ಕುಕ್ಕರ್ಸ್ ಎಲ್ಲ ಬಂದಿದೆ. ಸೊ ನಾನು ಒಂದು ನಾಲ್ಕರಿಂದ ಐದು ಐಟಮ್ ಪರ್ಚೇಸ್ ಮಾಡ್ಕೊಂಬಂದೆ. ನೀವು ಪ್ರೈಸು ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. ನಮ್ದು ಅರೌಂಡ್ ಒಂದು two and half three thousand ಆಯಿತು. ಒಂದು ಟೂ ಗ್ಲಾಸಸ್ಸು, ಒಂದು ನಾಲ್ಕು ಪಾತ್ರೆ ಪರ್ಚೇಸ್ ಮಾಡಿದ್ವಿ. ಮತ್ತು ಒಂದು ಅಥವಾ ಎರಡು ಪ್ಲೇಟ್ ಸಪ್ರೇಟ್ ಪರ್ಚೇಸ್ ಮಾಡಿದ್ವಿ. ಇದಾಗಿರುತ್ತೆ ಇವತ್ತಿನ ನನ್ನ ವಿಡಿಯೋ, ಕ್ಲೇ ಕಾರ್ಟ್ಸ್ ನೆಲಮಂಗ್ಲದ ಮಣ್ಣಿನ ಶೋರೂಮ್ ವಿಡಿಯೋ. ಇಲ್ಲಿಗೆ ಬರೋದಕ್ಕೆ ನಿಮಗೆ ಕನ್ಫ್ಯೂಸ್ ಏನಾಗಲ್ಲ, ರೂಟ್ ಮ್ಯಾಪ್ ಹಾಕ್ಕೊಂಡು ಕೂಡ ಬರ್ಬೋದು. ನಮ್ಮದೆಲ್ಲ ಶಾಪಿಂಗ್ ಮುಗೀತು. ಹಾಗೆ ಮಳೆ ಬರೋ ರೀತಿಯೂ ಇತ್ತು. ಹಾಗೆ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ನಾವೀಗ ಮನೆಗೆ ಹೊರಟ್ವಿ. ನನ್ನ ಮುಂದಿನ ವೀಡಿಯೋದಲ್ಲಿ ಅಡುಗೆ ಮಾಡಿ ತೋರಿಸ್ತೀನಿ. Thanks for watching. Don't forget to subscribe. Bye.